ಹೊಸ ವರ್ಷದಲ್ಲಿ ಗುರುವಿನ ಚಲನೆ ಯಾವೆಲ್ಲ ರಾಶಿಯವರಿಗೆ ಕೊಂಚ ಸಂಕಷ್ಟವನ್ನು ತರಬಹುದಾಗಿದೆ ಅನ್ನೋದರ ಸಂಪೂರ್ಣ ವಿಡಿಯೋ ಇಲ್ಲಿದೆ. ದೇವತೆಗಳ ಗುರುವಾಗಿರುವಂತಹ ಬೃಹಸ್ಪತಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೊಸ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೇಗವಾಗಿ ರಾಶಿಯನ್ನು ಬದಲಾಯಿಸಲಿದ್ದಾನೆ. ಮೇ ಹದಿನಾಲ್ಕರಂದು ಮೊದಲಿಗೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಇದೇ ವೇಗದಲ್ಲಿ ಗುರು ಅಕ್ಟೋಬರ್ ಹದಿನೆಂಟನೇ ತಾರೀಕು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನವೆಂಬರ್ ಹನ್ನೊಂದಕ್ಕೆ ವಕ್ರೀ ಚಲನೆಯಲ್ಲಿ ಕಾಣಿಸಿಕೊಳ್ಳುವಂತಹ ಗುರು ನಂತರ ಡಿಸೆಂಬರ್ ಐದರಂದು ಮತ್ತೆ ಮಿಥುನ ರಾಶಿಯಲ್ಲಿ ಗೋಚರಿಸಲಿದ್ದಾನೆ. ಅತ್ಯಂತ ಕಡಿಮೆ ಸಮಯದಲ್ಲಿ ವೇಗವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಶಿ ಪರಿವರ್ತನೆಯನ್ನು ಮಾಡುವಂತಹ ಗುರು ಕೆಲವು ನಿರ್ದಿಷ್ಟ ರಾಶಿಯವರ ಸಮಸ್ಯೆಗಳನ್ನು ಹೊಸ ವರ್ಷದಲ್ಲಿ ಹೆಚ್ಚು ಮಾಡ್ತಾನೆ. ವಿಶೇಷವಾಗಿ ಹೊಸ ವರ್ಷದಲ್ಲಿ ನಾಲ್ಕು ರಾಶಿಯವರ ಜೀವನದಲ್ಲಿ ಸಾಕಷ್ಟು ಸವಾಲುಗಳು ಕಂಡು ಬರ್ತವೆ. ಹೀಗಾಗಿ ಅವರು ಹೊಸ ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಜಾಗೃತೆ ವಹಿಸಬೇಕಾಗಿರೋದು ಅಗತ್ಯವಾಗಿರುತ್ತೆ. ಹಾಗಾದರೆ ಯಾವೆಲ್ಲ ರಾಶಿಯವರು ಅಗತ್ಯ ಕ್ರಮವನ್ನು ಅಥವಾ ಜಾಗೃತಿಯನ್ನು ವಹಿಸಬೇಕಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಮಿಥುನ ರಾಶಿ. ಗುರುವಿನ ವೇಗದ ಚಲನೆಯಿಂದಾಗಿ ಹೊಸ ವರ್ಷದಲ್ಲಿ ಮಿಥುನ ರಾಶಿಯವರ ಜಾತಕದವರಿಗೆ ಪ್ರೊಫೆಷನಲ್ ಹಾಗೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಒಂದೇ ಸಮನೆ ಎದುರಿಸಬೇಕಾಗಿ ಬರುತ್ತೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವಂಥ ತಪ್ಪಾದ ನಿರ್ಧಾರಗಳು, ಅದರಲ್ಲೂ ವಿಶೇಷವಾಗಿ ಪರಿಸ್ಥಿತಿಯನ್ನು ತಿಳಿದುಕೊಳ್ಳದೆ ಓವರ್ ಕಾನ್ಫಿಡೆನ್ಸ್ ಆಗಿರೋದು ನಿಮಗೆ ಸಾಕಷ್ಟು ನಷ್ಟದಾಯಕವಾಗಿರುತ್ತೆ. ಹೀಗಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಅದರ ನಷ್ಟದಾಯಕ ಅಂಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ತೆಗೆದುಕೊಳ್ಬೇಕಾಗಿರೋದು, ಹಾಗೆ ಅದನ್ನು ನೀವು ಎದುರಿಸುವುದಕ್ಕೆ ಬದ್ಧರಾಗಿದ್ದೀರಾ ಇಲ್ವಾ ಅನ್ನೋದನ್ನು ನೀವು ಖಚಿತಪಡಿಸ್ಕೊಳ್ಬೇಕು. ಯಾವುದೇ ರೀತಿಯ ವಿವಾದಗಳಿಂದ ದೂರ ಇರೋದು ಒಳ್ಳೆಯದು. ವಾಹನವನ್ನು ಚಲಾಯಿಸುವ ಸಂದರ್ಭದಲ್ಲಿ ಆದಷ್ಟು ಜಾಗ್ರತೆ ವಹಿಸಿ. ಇನ್ನು ಧನುರಾಶಿ. ವಿಶೇಷವಾಗಿ ಧನುರಾಶಿ ಜಾತಕದವರು ಈ ಸಂದರ್ಭದಲ್ಲಿ ತಾವು ಕೆಲಸ ಮಾಡುವಂಥ ಸ್ಥಳದಲ್ಲಿ ಸಾಕಷ್ಟು ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ. ಅದರಲ್ಲಿ ವಿಶೇಷವಾಗಿ ಭಿನ್ನಾಭಿಪ್ರಾಯಗಳ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳು ನಿಮಗೆ ಕಾಡ್ತವೆ. ಒಂದು ವೇಳೆ ಹಣವನ್ನು ಹೂಡಿಕೆ ಮಾಡುವಂಥ ಯೋಚನೆ ನಿಮ್ಮಲ್ಲಿ ಇದ್ದರೆ ಎಕ್ಸ್ಪರ್ಟ್ಗಳ ಬಳಿ ಸಲಹೆಯನ್ನು ಪಡ್ಕೊಂಡು ಹಣವನ್ನು ಹೂಡಿಕೆ ಮಾಡೋದು, ಎಲ್ಲಿ ಹಣ ಹೂಡಿಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತಿಳ್ಕೊಂಡು ಮಾಡೋದು ಒಳ್ಳೆಯದು. ಇಲ್ಲಾಂದರೆ ನಷ್ಟವನ್ನು ಅನು ಅನುಭವಿಸಬೇಕಾಗತ್ತೆ.
ಹಣಕಾಸಿಗೆ ಸಂಬಂಧಪಟ್ಟಂತೆ ಕುಟುಂಬದ ಸದಸ್ಯರಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳು ಬಂದರೆ ಅದನ್ನು ಆದಷ್ಟು ಶಾಂತ ರೀತಿಯಲ್ಲಿ ಬಗೆಹರಿಸಿಕೊಳ್ಳೋದು ಒಳ್ಳೆಯದು. ಇನ್ನು ಮಕರ ರಾಶಿ. ಮಕರ ರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಆರೋಗ್ಯದ ವಿಚಾರದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯವನ್ನು ತೋರಬಾರ್ದು. ಯಾವುದೇ ರೀತಿಯ ಅನೈತಿಕ ಕೆಲಸಗಳಿಂದ ಆದಷ್ಟು ಮಕರ ರಾಶಿಯವರು ದೂರ ಇರೋದೇ, ಅಂದರೆ ಬೇಡದ ಕೆಲಸಗಳಿಂದ ದೂರ ಇರೋದು ಬಹಳ ಒಳ್ಳೆಯದು. ಇಲ್ಲವಾದಲ್ಲಿ ಸಮಾಜದಲ್ಲಿ ನಿಮ್ಮ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ನಡೆಯಬಹುದಾದ ಸಾಧ್ಯತೆ ಹೆಚ್ಚಾಗಿದೆ. ಅಂದರೆ ನಿಮ್ಮ ಹೆಸರನ್ನು ಕೆಡಿಸ್ಕೊಳ್ತೀರಿ. ವ್ಯಾಪಾರ ಮಾಡ್ತಾ ಇದ್ದರೆ ಹೆಚ್ಚಿನ ಹಣವನ್ನು ಮಕರ ರಾಶಿಯವರು ನೀವಿಲ್ಲಿ ಕಾಣಬಹುದು. ಹೂಡಿಕೆ ಮಾಡೋದನ್ನು ಸ್ವಲ್ಪ ಅಂದರೆ ಜಾಸ್ತಿ ಹಣ ಹೂಡಿಕೆ ಮಾಡೋಕ್ಕೆ ಹೋಗಬೇಡಿ. ಇರೋ ಹಣದಲ್ಲೇ ಸ್ವಲ್ಪ ವ್ಯಾಪಾರ ಮಾಡಿಕೊಂಡಿದ್ರೆ ಸ್ವಲ್ಪ ಲಾಭ ಕೂಡ ಬರುತ್ತೆ. ಒಂದು ವೇಳೆ ನೀವು ಹೊಸ ಕೆಲಸವನ್ನು ಹುಡುಕಾಡ್ತಾ ಇದ್ದರೆ ಅಥವಾ ಕೆಲಸವನ್ನು ಬದಲಾಯಿಸುವಂಥ ಯೋಜನೆಯಲ್ಲಿದ್ದರೆ ಸ್ವಲ್ಪ ಸಮಯ ಕಾಯೋದು ಒಳ್ಳೆಯದು. ಈಗ ಟೈಮ್ ಚೆನ್ನಾಗಿಲ್ಲ, ಯಾಕಂದರೆ ಇದು ಅದಕ್ಕೆ ಹೇಳಿ ಮಾಡಿಸಿದ ಸಮಯ ಅಲ್ಲ, ಅಂದರೆ ಕೆಲಸ ಬದಲಾಯಿಸೋದಕ್ಕೆ ಒಳ್ಳೆ ಟೈಮ್ ಅಲ್ಲ ಇದು. ಇನ್ನು ಮೀನರಾಶಿ. ಗುರುವಿನ ಚಲನೆ ಮೀನರಾಶಿಯ ಜಾತಕದವರ ಆರ್ಥಿಕ ಪರಿಸ್ಥಿತಿಯ ವಿಚಾರದಲ್ಲಿ ಅಸ್ಥಿರತೆಯನ್ನು ತರುತ್ತೆ. ಅಂದರೆ ಸರಿಯಾದ ಆರ್ಥಿಕ ಬಲ ಇರೋದಿಲ್ಲ. ಈ ಸಮಯದಲ್ಲಿ ಪ್ರಾಪರ್ಟಿಯನ್ನು ಖರೀದಿಸುವಂಥ ಅಥವಾ ಮಾರಾಟ ಮಾಡುವಂಥ ವಿಚಾರದಲ್ಲಿ ಆದಷ್ಟು ಹುಷಾರಾಗಿರೋದು ಒಳ್ಳೆಯದು, ಇಲ್ಲಾಂದರೆ ಮೋಸ ಹೋಗ್ತೀರಿ. ಹೊಸ ವರ್ಷದಲ್ಲಿ ನಿಮ್ಮ ಉದ್ಯೋಗದಲ್ಲಿ ಹೆಚ್ಚಾಗ್ತಾ ಇರುವಂತಹ ಒತ್ತಡದಿಂದಾಗಿ ನಿಮ್ಮ ಮಾನಸಿಕ ಪರಿಸ್ಥಿತಿ ಏರುಪೇರಾಗುತ್ತೆ. ನೀವು ನಿಮ್ಮ ಜೀವನದಲ್ಲಿ ಹೊಸ ವರ್ಷದಲ್ಲಿ ಸಾಧಿಸಬೇಕು ಅಂದ್ಕೊಂಡಿರುವಂಥ ಗುರಿಯನ್ನು ಸಾಧಿಸೋದಕ್ಕೆ ಮಧ್ಯದಲ್ಲಿ ಸಾಕಷ್ಟು ಅಡೆತಡೆಗಳು ನಿಮ್ಮನ್ನು ಬೆಂಬಿಡದೆ ಕಾಡ್ತವೆ. ಈ ಸಂದರ್ಭದಲ್ಲಿ ನೀವು ಇವುಗಳನ್ನು ಸರಿಯಾದ ಪ್ಲ್ಯಾನಿಂಗ್ ಅಥವಾ ಧೈರ್ಯದ ಜೊತೆಗೆ ಎದುರಿಸಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.